ಅವತ್ತು ನಾವು ಪ್ಲ್ಯಾನ್ ಮಾಡಿದ್ರಲ್ಲಿ ಒಂದು ಮಾತ್ರ ನಮ್ಮದು ಬಾಕಿ ಆಯಿತು, ಕುದ್ರೋಳಿಯ ಮಟನ್ ಇದು ಕುದ್ ಯಾಕಂತ ಹೇಳಿದರೆ ಅದನ್ನು ಕೂಡ ಕುದ್ರೋಳಿಯಲ್ಲಿರುವಂತಹ ಆ ಮಟನ್ ಮತ್ತು ಆ ಚಿಕನ್ ಮಂದಿ ಏನಿದೆಯಾ, ಕುರಿ ಆಡು ಮಂದಿದೆಯಾ, ಅದನ್ನು ಕೂಡ ನಾನು ಸರಿಪಡಿಸ್ಬೇಕಂತ ಅನುದಾನ ಇಟ್ಟಿದ್ದೆ. ಯಾಕೆ ಅಲ್ಲಿ ಸೈಡಲ್ಲಿ ಹೋಗುವಂಥ ರಕ್ತದ ಇದುಗಳು ಮತ್ತು ಜನ ಸಹ ಅದನ್ನು ಸ್ವಚ್ಛತೆ ಇರಬೇಕು, ಆಧುನಿಕ ಮತ್ತು ತಂತ್ರಜ್ಞಾನ ಒಳಪಟ್ಟಿರಬೇಕು. ಯಾಕೆ ಮಂಗಳೂರಿನ ಜನತೆ ಕುರಿ ಮಾಂಸ ತಿನ್ನುವಾಗ ಆರೋಗ್ಯಕ್ಕೆ ಪೂರಕವಾದ ಕುರಿ ಮಾಂಸ ತಿನ್ಬೇಕಂತೇಳಿ ಅದು ಕೂಡ ಅನುದಾನ ನಾನು ಬಿಡುಗಡೆ ಮಾಡಿ ಭಾಳ ಚೆನ್ನಾಗಿ ಪ್ಲ್ಯಾನ್ ಆಗಿತ್ತು ಇಂಟರ್ನ್ಯಾಷನಲ್ ಲೆವೆಲಲ್ಲಿ. ಅನಗತ್ಯವಾಗಿ ರಾಜ್ಯಕ್ಕೆ ತಂದು ಏನೋ ವಿಚಾರ ನಾವು ತ ನಾವು ತಂದದ್ದು ಕುರಿಗೆ ಸಂಬಂಧಪಟ್ಟಾಗೆ ಅದನ್ನು ಅನಗತ್ಯವಾಗಿ ರಾಜಕೀಯಕ್ಕೋಸ್ಕರ ಮಾತ್ರ ಚರ್ಚೆ ಮಾಡಿಕೊಂಡು ಏನೋ ಮಾಡಿಕೊಂಡು ಅಲ್ಲಿ ಬಾಕಿ ಆಗುವಂಥ ವಿಚಾರ ಇವತ್ತು ಆಯಿತು. ನಾನು ಹೇಳಿದೆ, ಜಿಲ್ಲೆಗೆ ಒಂದು ಉತ್ತಮವಾದ ವ್ಯವಸ್ಥೆ ಬರುವಾಗ ಅದ್ರ ಬಗ್ಗೆ ಕೂತ್ಕೊಂಡು ಚರ್ಚೆ ಮಾಡಿ ಅದು ಯಾವುದಕ್ಕೆ ಏನಂತ ಚರ್ಚೆ ಮಾಡಿಕೊಂಡು ಒಳಿತಾಗದೆ ಸಪೋರ್ಟ್ ಮಾಡೋದು ಮನೋಭಾವನೆ ಹಮ್ಮಿಕೊಂಡಿದ್ದೆ. ಇವತ್ತು ಎಲ್ಲರಿಗೂ ಕೂಡ ಆರೋಗ್ಯ ಪೂರಕವಾದಂಥ ಇವತ್ತು ಆಹಾರ ತಿನ್ನಲಿಕ್ಕೆ ಇವತ್ತು ಅದು ಅಗತ್ಯ ಆಗ್ತಿತ್ತು. ಅದರಲ್ಲಿ ಬಾಕಿ ಆದ ನಂತರ ಈಗ ಎನ್ ಜಿ ಟಿ ಕೋರ್ಟ್ ಆದೇಶ ಕೊಟ್ಟ ಕಾರಣ ಇದೇ ಹಿಂದಿನ ಕಾರ್ಪೊರೇಷನ್ ಅವರು ಅದು ಅಲ್ಲಿಂದ ಅಲ್ಲಿಗೆ ರಿಪೇರ್ ಮಾಡ್ತಾ ಅಲ್ಲ, ಅನುದಾನ ಕೊರತೆ ಅಂತೇಳಿ ಅನುದಾನ ಇದ್ದಾಗ ಅದನ್ನು ಮಾಡಲಿಕ್ಕೆ ಒಪ್ಪಲಿಲ್ಲ. ಎನ್ ಜಿ ಟಿ ಕೊಟ್ಟ ನಂತರ ಯಾರು ವಿರುದ್ಧ ಮಾಡಿದ್ದಾರೆ ಅವರು ಅದನ್ನಲ್ಲಿ ರಿಪೇರ್ ಮಾಡಲಿಕ್ಕೆ ಮಾಡಿದರು. ಅದಕ್ಕೆ ನಾನು ಯಾವುದೇ ಒಂದು ಉತ್ತಮ ವಿಚಾರದಲ್ಲಿ ಪ್ರತಿಯೊಂದು ರಾಜ್ಯಕ್ಕೆ ಆಲೋಚನೆ ನಾವು ಮಾಡಬಾರ್ದು. ಈ ಊರಿನ ಭವಿಷ್ಯ ಮತ್ತು ಭವಿಷ್ಯ ಜನಾಂಗಕ್ಕೆ ಮತ್ತು ನಗರದ ಅಭಿವೃದ್ಧಿಗೆ ಪೂರಕವಾಗಿ ನಮ್ಮ ಆಲೋಚನೆ ಇರಬೇಕಂತೇಳಿ ಎಲ್ಲ ಜನಪ್ರತಿನಿಧಿಗಳಿಗೆ, ಎಲ್ಲ ಸಂಘ ಸಂಘಗಳಿಗೆ, ಎಲ್ಲ ಸನ್ಮಿತ್ರರಿಗೆ ನನ್ನ ವಿಚಾರ ಬಯಸ್ತೇನೆ.